ಬೀದರ್ನ ಮೈಲೂರ್ನ ಜಿಎನ್ಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾದ ಬಿದ್ರಿ ಕಲೆ ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರದ ಉದ್ಘಾಟನೆ ಸಮಾರಂಭದಲ್ಲಿ ಬೀದರ್ನ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮ ಉದ್ಘಾಟಿಸಿ ಹಾಗೂ ಆ, ಬಿದ್ರಿ ಕಲೆ ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಉದ್ಘಾಟನೆ ಮಾಡಿ ಮಾತನಾಡುತ್ತಾ, ಬಿದ್ರಿ ಕಲೆಗೆ ದೇಶ ಮತ್ತು ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇದೆ. ಅದರಲ್ಲಿ ಹೊಸ ಹೊಸ ವಿನ್ಯಾಸಗಳೊಂದಿಗೆ ಸಾಗಬೇಕಾಗಿದೆ ಮತ್ತು ಗುಣಮಟ್ಟದ ಉತ್ಪನ್ನಕ್ಕೆ ಹೆಚ್ಚು ಮಹತ್ವ ಕೊಡಬೇಕಾಗಿದೆ ಎಂದು ಒತ್ತಿ ಹೇಳಿದರು. ಬಿದ್ರಿ ಕಲೆಗೆ ಬೇಡಿಕೆ ಜಾಸ್ತಿ ಇದ್ದು, ಆದರೆ ತಯಾರಕರು ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ. ಇದಕ್ಕೆ ಹೊಸ ಜೀವ ಕೊಡುವುದಕ್ಕಾಗಿ ಗುರುನಾನಕ್ ಝೀರಾ ಎಂಟರ್ಪ್ರಿನರ್ಶಿಪ್ ರಿಸರ್ಚ್ ಮತ್ತು ಬಿಸಿನೆಸ್ ಇನ್ಕ್ಯುಬೇಷನ್ ಫೌಂಡೇಶನ್ ಮುಂದಾಗಿದ್ದು, ಇಲ್ಲಿಯ ಜನತೆಗೆ ಒಂದು ಸುವರ್ಣ ಅವಕಾಶ ಕೊಟ್ಟಂತಾಗಿದೆ ಎಂದು ನುಡಿದರು. ಇನ್ನೋರ್ವ ಅತಿಥಿ ಮಾಜಿ ಹೆಚ್ಚುವರಿ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ ಕೆ ಜಯರಾಜ್ ಅವರು ಮಾತನಾಡುತ್ತಾ, ಬಿದ್ರಿ ಕಲೆಯು ಮುಳುಗುವ ಹಂತದಲ್ಲಿ ಇದ್ದು, ಕಾಲೇಜಿನಲ್ಲಿ ಕೇಂದ್ರ ಸ್ಥಾಪನೆಗೆ ಗುರುನಾನಕ್ ಆಡಳಿತ ಮಂಡಳಿ ಮುಂದಾಗಿದ್ದು ಹರ್ಷ ತಂದಿದೆ ಎಂದು ನುಡಿದರು. ಬಿದ್ರಿ ಕಲೆಯು ಕೇವಲ ಆರ್ಥಿಕ ಅಭಿವೃದ್ಧಿ ಅಲ್ಲದೆ ಒಟ್ಟಾರೆ ಸಾಮಾಜಿಕ ಅಭಿವೃದ್ಧಿಗೆ ಕಾರಣವಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್ ಅವರು ಮಾತನಾಡುತ್ತಾ, ನಮ್ಮ ಕಾಲೇಜಿನ ಆವರಣದಲ್ಲಿ ಕೇಂದ್ರ ಸ್ಥಾಪನೆಗೊಂಡಿದ್ದು ಹೆಮ್ಮೆಯ ವಿಷಯವಾಗಿದೆ. ಬಿದ್ರಿ ಕಲೆ ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರವನ್ನು ಸ್ಥಾಪಿಸುವುದು ಮತ್ತು ಶಿಕ್ಷಣವನ್ನ ನಾವೀನ್ಯತೆಯೊಂದಿಗೆ ಬೆರೆಸುವುದು ಸಂಸ್ಥೆಗೆ ಹೆಮ್ಮೆ ಹಾಗೂ ತೃಪ್ತಿಯ ವಿಷಯವಾಗಿದೆ. ಸಾಮಾಜಿಕ ಸಬಲೀಕರಣಕ್ಕಾಗಿ ಅತ್ಯಾಧುನಿಕ ಮೂಲ ಸೌಕರ್ಯವನ್ನ ಸ್ಥಾಪಿಸುವುದು ಮತ್ತು ಕಲ್ಪನೆಗಳನ್ನ ವಾಸ್ತವ್ಯಕ್ಕೆ ತರುವುದು ನಮ್ಮ ಗುರಿಯಾಗಿದೆ ಎಂದು ನುಡಿದರು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವೀಣಾ ಎಸ್ ಸ್ವಾಗತ ಕೋರಿದರು. ರಾಕೇಶ್ ಮಾಥುರ್ಕರ್ ವಂದನಾರ್ಪಣೆ ಮಾಡಿದರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್, ಶ್ರೀಮತಿ ಶೈನಿ ಪ್ರದೀಪ್ ಗುಂಟಿ, ಜಂಟಿ ನಿರ್ದೇಶಕರು, ಜಿಲ್ಲಾ ಕೈಗಾರಿಕಾ ಕೇಂದ್ರ ಬೀದರ್ನ ಶ್ರೀಮತಿ ಸುರೇಖಾ ಮೈನಳ್ಳಿ, ಗವರ್ನಿಂಗ್ ಕೌನ್ಸಿಲ್ ಸದಸ್ಯ ಮನ್ನೂರು ಸಿ, ಡಾಕ್ಟರ್ ಸಮರ್ಥ ರಾಘವ್, ಧ್ರುವ ಗುಪ್ತಾ, ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
निकाल के रखो रेडी।
मैडम आज आ गए, आपको इतना तो बताता हूँ मैं।
ये देखिए, अब उसको अंदर से मिट्टी निकाल देते हैं।
हाँ, आपने ये प्रोसेस
ನೀವು ಅಲ್ಲೇ ಇರ್ರಿ ನೀವು.
नहीं मैडम, मैडम तो बिदर के है ना, देखते
ಬರ್ಬಾರ್ರಿ, ಹೊರಗೆ ಅಲ್ಲೇ ಇರ್ರಿ, ಒಳ್ಳೆ ಹೊರಗೆ.
हाँ, आर्ट करने के बाद आर्ट के ऊपर इंग्रेविंग करते हैं जी, खुदाई करेंगे।
छोड़िए।
नहीं नहीं, ऐसा कुछ भी। आइए मैम, पास आइए आप।
आइए आइए।
मशीन के पूरा थोड़ा स्मूथ कर दिया। अब ये फाइनल प्रोसेस है।
अरे।
वो वर्क बंद करो।
पीछे आ जाओ जरा, पीछे आ जाओ भैया, जरा जरा सब जने जरा पीछे पीछे जाओ।
नहीं,
आप
सर, जरा इधर आइए आप, जरा पीछे आ जाइए सर।
मोबाइल पीछे लो।
पॉलिश कर। मैडम यहाँ पे ऐसे वो यादगार रहता है, वो पॉलिश करके मैडम को दे दो।
It is known for its heritage and elegance. ಆದರೆ ಈಗ ಏನಾಗ್ತಾ ಇದೆ ಅಂದರೆ, ನಮ್ಮ ಹತ್ರ ಆರ್ಡರ್ಸ್ ತುಂಬ ಜಾಸ್ತಿ ಇದೆ. Too many orders we are receiving, but ಆರ್ಟಿಸನ್ಗಳು, ಕಲಾವಿದರು ಕಮ್ಮಿ ಆಗಿಬಿಟ್ಟಿದ್ದಾರೆ. ಅವರ ನೆಕ್ಸ್ಟ್ ಜನ್ರೇಷನ್ ಈ ಕೆಲಸನಲ್ಲಿ ಬರ್ತಾ ಇಲ್ಲ. ಅವರಿಗೂ ಹೆಂಗೆ ಇನ್ವೈಟ್ ಮಾಡಬೇಕು, ಹೆಂಗೆ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಅದನ್ನು ಈ ಇನೋವೇಷನ್ ಸೆಂಟರ್ ಮುಖಾಂತರ ಅದ್ರ ಮೇಲೆ ಕೂಡ ಚರ್ಚೆ ಮಾಡಿ ಮತ್ತು ನ್ಯೂ ವೇಸ್ ಅನ್ನು ಐಡೆಂಟಿಫೈ ಅವರು ಮಾಡ್ತಾರೆ. More than that, new designs ನಾವು ಯಾವಾಗಲೂ ನಮಗೆ ಸ್ಟೇಟಿಂದ ಕೇಳಿದರೆ, ನಮಗೆ ಇಲ್ಲ ಅಂದರೆ ಆರ್ಟಿಸನ್ಗಳಿಗೂ ಕೇಳ್ತಾರೆ. ನಮ್ಮ ಹತ್ರ ಒಂದು ಮಾತಾಗಿತ್ತು ಸೀನಿಯರ್ ಆಫೀಸರ್ದು. ಅವ್ರದ್ದು ಏನು ಡಿಮ್ಯಾಂಡ್ ಇತ್ತು ಅಂದರೆ, ನಾವು ಯಾವಾಗಲೂ ಯಾರು ಗೆಸ್ಟ್ ಬರ್ತಿದ್ದಾರೆ ಅವರಿಗೂ ನಾವು ಸೇಮ್ ಡಿಸೈನ್ ಕೊಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊಸ ಡಿಸೈನ್ ಬಂದ್ರೇನು ನಮಗೆ ಒಳ್ಳೆಯದು ಆಗುತ್ತೆ ಮತ್ತು ನಾವು ಸ್ವಲ್ಪ ಇನೋವೇಟಿವ್ ಆ ಥರದ್ದು ತೋರ್ಸೋಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಸೊ ಅದು ಕಾರಣಕ್ಕೋಸ್ಕರ ಕೂಡ this innovation center will definitely help. ನಮಗೆ ನಂಬಿಕೆ ಇದೆ. ಮತ್ತು ಅದ್ರ ಜೊತೆಯಲ್ಲಿ ನೀವು ಈ ಆರ್ಟನ್ನು ಲೆಸ್ ಎಕ್ಸ್ಪೆನ್ಸಿವ್ ಮಾಡೋಕ್ಕೆ ಕೂಡ ಬಹುಶಃ ಪ್ರಯತ್ನ ಮಾಡ್ತೀರಿ. I am not very sure on that, but ದಯವಿಟ್ಟು ಕ್ವಾಲಿಟಿ ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಬೇಡಿ. That is one request also from my side, ಕಲಾವಿದರಿಗೂ ಕೂಡ ಮತ್ತು ಎಲ್ಲ ಈ ಕಾರ್ಯ ಈ ಕೆಲಸನಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅವರೆಲ್ರಿಗೂ ನಮ್ಮದು ಒಂದು ಅದೇ ರಿಕ್ವೆಸ್ಟ್ ಇದೆ. ಹೊಸ ಡಿಸೈನ್ ಬರಲಿ, ಇನೋವೇಟಿವ್ ಡಿಸೈನ್ ಬರಲಿ ಮತ್ತು ನೆಕ್ಸ್ಟ್ ಜನ್ರೇಷನ್ ಆಗಲಿ ಅಥವಾ ಹೊರಗಡೆಯಿಂದ ಜನ ಆಗಲಿ, ಎಲ್ಲರೂ ಪಾರ್ಟಿಸಿಪೇಟ್ ಇದರಲ್ಲಿ ಮಾಡಲಿ, but don't compromise on quality of this art, which we are very proud of. So ಅಷ್ಟೇ ಹೇಳಿ.
Congratulations to both of you, sir, and through you to all your team on what you are doing as responsible citizens in Bidar and generally in Karnataka. Encouraging handicrafts, handlooms have been a primary purpose of the government. So the government in Karnataka, for instance, has got the Karnataka Handloom Development Corporation, the Handicraft Development Corporation, and their aim is to really encourage, uh, those artisans who have plied this for many years.
But clearly that is not enough. And therefore, responsible corporate and institutional citizens like the Guru Nanak Jeera Entrepreneurship Foundation are required to get into this act. I have some experience of handlooms. Earlier, I was in the government, I was handling the silk business. And I think uh, ladies may particularly know that we have the best, most exquisite handlooms in the silk sector coming from Kanjivaram, uh, Arni, Dharmavaram, Kumbakonam, et cetera. Beautiful fabrics woven by hand, handloom fabrics. Of that, the one in Kanchipuram, uh, Kanjivaram as it is called, is a landmark all over the world. But the sad fact then, and I'm sure it is accentuated now, is that because, you know, the handloom is done on a pit basis, the, the, the handloom is over the pit, and in fact the weaver sits with his leg towards the ground below. There is no, there are no takers for this kind of profession anymore. So over time, the production of handlooms has declined. Although this has been arrested in some measure by the government of India, by the Handicrafts and Handlooms Commissioners and so on, by and large, it was considered then a dying trade. Similarly, in Bidri also, when I heard our Deputy Commissioner and I heard, uh, Doctor Reshma Kaur mention, Bidri is such an extraordinarily versatile product. World over, I have seen Bidri exhibitions overseas. But today it seems to me that the same problem that weighed on the handloom sector is also in the Bidri sector, namely the number of artisans who are getting in are few, and therefore, I mean, tragically it's a dying trade. And B, the designs also are not changing with time, they are not becoming contemporary. So therefore, it's a very happy augury that the incubation center is addressing these problems. And what they are trying to do is to encourage a new class of young people to get into this, train them, equip them with all the business skills and technical skills to take up this great avocation. And more than that, not just as a social measure, but also as an economic measure, because it's only when they earn and they get a higher level of disposable income will they be able to uh, sustain themselves, and others will also follow if they realize that there is profit in this. So therefore, I'm very happy. Thank you, madam and sir, for inviting.
Me this morning also.
ಈಗ ಆ, ನಮ್ಮ ಹತ್ತಿರ ಆರ್ಡರ್ಸ್ ತುಂಬಾ ಜಾಸ್ತಿ ಹೆಚ್ಚಿಗೆ ಬರ್ತಾ ಇದೆ. ಆದರೆ ಆರ್ಟಿಸನ್ಗಳು ಕೂಡ ಕಮ್ಮಿ ಆಗ್ತಿದ್ದಾರೆ, ಆ ನಂಬರ್ ಕಡಿಮೆ ಆಗ್ತಾ ಇದೆ ಮತ್ತೆ ಆರ್ಡರ್ ಪೂರೈಸಕ್ಕೆ ಏನು ಡಿಫಿಕಲ್ಟಿ ಆಗ್ತಾ ಇದೆ. ಆ, ಅದನ್ನ ಆ, ಆ, ಆದ ಕಾರಣಕ್ಕೋಸ್ಕರ ಈ ಗುರುನಾನಕ್ ಆ, ದೇವ್ ಕಾಲೇಜ್ ಮತ್ತು ಆರ್ಟಿಸನ್ಸ್ ಮತ್ತೆ ಆ, ಇದು ಜಾಯಿಂಟ್ ಇನಿಷಿಯೇಟಿವ್ ಆಗಿ ಆ, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲಿ ಆರ್ಟಿಸನ್ಗಳಿಗೂ ಕಲಾವಿದರಿಗೂ ಅವರ ಸ್ಪೇಸ್ ಸಿಗುತ್ತೆ ಕೆಲಸ ಮಾಡೋಕ್ಕೆ ಕೂಡ, ಮತ್ತು ಹೊಸ ಹೊಸ ಡಿಸೈನ್ ತರಕ್ಕೆ ಆ, ಮತ್ತು ಹೆಂಗೆ ಇದನ್ನು ನೆಕ್ಸ್ಟ್ ಜನ್ರೇಷನ್ ಅಥವಾ ಬೇರೆ ಹೊರಗಡೆಯಿಂದ ಜನರಿಗೂ ಹೆಂಗೆ ಅಟ್ರಾಕ್ಟ್ ಮಾಡಬೇಕು ಈ ಕೆಲಸಕ್ಕೆ, ಅವೆಲ್ಲ ಕೆಲಸ ಈ ಆ, ಜಾಗದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಆ, ತುಂಬ ಸಂತೋಷದ ವಿಷಯ ಆಗಿದೆ ಮತ್ತು ನಮ್ಮದು ಬೆಸ್ಟ್ ವಿಶಸ್.
ನೆಕ್ಸ್ಟ್ ಜನರೇಷನ್, ನೀವು ಹೇಳಿದಾಗೆ ನೆಕ್ಸ್ಟ್ ಜನರೇಷನ್ ಬರ್ತಾರಲ್ಲ, ಕಾರಣ ಅವ್ರಿಗೆ ಒಂದು ಒಳ್ಳೆ ಸಂಬಳ, ಇಂಟ್ರೆಸ್ಟ್ ಅಂತಲ್ಲ, ಆ, ಸಂಬಳ ಅಂತಕ್ಕಂಥದ್ದು, ಅವ್ರಿಗೊಂದು ಯಾವ ಬೇಡಿಕೆ ಇದೆ ಅವ್ರಿಗೆ ಅದು ಸಿಗ್ತಾ ಇಲ್ಲ ಅಂತಕ್ಕಂಥದ್ದು.
ಇಲ್ಲ ಮೇಡಮ್ ಅದರಲ್ಲಿ.
ಸೊ ಈಗಾಗಲೇ
ಸರ್ಕಾರದಿಂದ ಏನ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಪ್ರೋತ್ಸಾಹಧನ ಹೆಚ್ಚಳ ಆಗಿರ್ಬೋದು ಅವ್ರಿಗೆ, ಬಿದ್ರಿ ವರ್ಕರ್ಸ್ಗೆ ಯಾರು?
ಪ್ರೋತ್ಸಾಹ ಏನಾದರೂ
ಅದ್ರ ಮೇಲೆ ನಾವು ಖಂಡಿತ ಇದು ವರ್ಕೌಟ್ ಮಾಡ್ತೀವಿ.
And skill development centre आज हमारा इनॉग्रेशन हुआ है और ये हमारा ड्रीम कम ट्रू है। दो साल से हम इस पर काम कर रहे हैं। हमने डी एस टी को भी अप्रोच किया था और काफ़ी दूसरे, because पर ये जो प्रोजेक्ट है इसका अप्रूवल नहीं मिल रहा था, तो फिर हमने इसको अपने कॉलेज के तरफ से, हमारे इंक्यूबेशन सेंटर के तरफ से हमने ये स्टार्ट किया है। तो ये एक हम फुल टाइम ट्रेनर हम रखेंगे और पच्चीस आर्टिसंस को ट्रेनिंग मिलेगी फर्स्ट बैच में इनिशियली, और फिर जैसे जैसे ये बच्चे अ, सीख के निकलेंगे तो फिर आगे हम ट्रेन करेंगे। तो ये देखा जा रहा है कि बहुत कम लोग ये आर्ट सीखने के लिए आ रहे हैं, क्योंकि it is not easy, काफ़ी टीडियस है ये ये बनाना आसान नहीं है, बहुत मेहनत लगती है इसमें और काफ़ी डस्ट और है उसमें। तो ये जो यंग जनरेशन है उनको इतना पेशेंस और टॉलरेंस भी नहीं है और जो इनकम है वो भी काफ़ी कम है इसमें। तो इनको अ, समझा के इनको अंडरस्टैंड करवाना कि ये जो आर्ट हमारा है जो फेड हो रहा है काफ़ी, मतलब जैसे जनरेशन नहीं सीखना चाह रहा है, तो उसको हम बरकरार रखने के लिए ये बड़ा इनिशिएटिव लिया गया है। और जैसे ये प्रेसिडेंट है बिदरी एसोसिएशन के, वो बताते हैं उनके पास अ, इतने सारे ऑर्डर्स हैं जो जर्मनी, फ्रांस, काफ़ी कंट्रीज़ इंटरनेशनली इनके इतने सारे ऑर्डर्स हैं, पर ये तीन चार महीने लेट डिलीवर करते हैं। तो कस्टमर्स का यही कंप्लेन है कि डिलीवरी टाइम पे नहीं होती है। कारण ये है कि इनके पास लोग ही नहीं है काम करने के लिए। तो ये हमारा जो इनिशिएटिव है कि ये अ, बिदरी आर्ट को बचाने का पहली तो वो है, और दूसरा है कि इनको आर्टिसंस जो काम करने वाले हैं, ट्रेंड आर्टिसन उनको दें, सो that ये अपना जो आ, इनके जो ऑर्डर्स हैं वो टाइम पे डिलीवर कर पाएँ। तो हमारी ये छोटी सी कोशिश है। हम उम्मीद करते हैं कि हमारा जो ये बिद्री आर्ट को प्रिजर्व करने की ये कोशिश की जा रही है हमारे इंक्यूबेशन सेंटर से, वो एक कामयाबी रहेगी। और अभी हमने काफ़ी बीस पच्चीस बच्चों को आइडेंटिफाई भी कर लिया है और ये जल्द से जल्द हमारी ये ट्रेनिंग्स शुरू हो जाएगी। हमने पूरा ये जो सेंटर है उसको इंस्ट्रूमेंट्स खरीद के इसको इक्विप कर दिया है और ये ट्रेनर फुल टाइम हम पे करेंगे उनको मंथली आर्टिसंस को ट्रेन करने के लिए।
क्या एक कोर्स अलग रहेगा स्टूडेंट जो भी इंटरेस्टेड है उनके लिए?
हाँ, नहीं, इनका जो प्रोसीजर है, कैसे मोल्ड पहले मिट्टी से कैसे मोल्ड तैयार करते हैं, फिर जो ग्रूविंग है, फिर इनले कैसे वो करते हैं, सारा इनको ये ट्रेनिंग दी जाएगी यहाँ पर।
मैडम, एडमिशन कितना होगा?
नहीं, अभी तो बीस पच्चीस बच्चे आइडेंटिफाई किए हैं हम, और फिर देखो आगे आगे से इसको देख के आगे जो यंग जनरेशन है उनको मोटिवेशन मिलेगा और वो भी आके सीखेंगे।
ठीक है।
ಗುರುನಾನಕ್ ಇನ್ಸ್ಟಿಟ್ಯೂಟ್ ಬಿದ್ರಿ ಆರ್ಟ್ ಇದು ಸ್ಟಾರ್ಟ್ ಮಾಡೋಕ್ಕೆ ನಮಗೆ ಕರೆದಿದ್ರು. ತುಂಬ ಖುಷಿ ಆಯಿತು, ಯಾಕಂದರೆ ಇಲ್ಲಿಯ ಮಕ್ಕಳಿಗೆ, ಇಲ್ಲಿಯ ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಒಳ್ಳೆ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಆಗ್ತಾ ಇದೆ. ಮೇನ್ಲಿ ಅವರಿಗೆ ಒಂದು ಈ ಆರ್ಟ್ ಸ್ಕಿಲ್ಲನ್ನು ನಾವು ಯಾವ ಥರ ಮಾಡರ್ನೈಸು ಮಾಡಬಹುದು, ಯಾಕಂದರೆ ಈಗ ನಮ್ಮ ಹತ್ರ ಹಳೆ ಸೆಟ್ ಆಫ್ ಡಿಸೈನ್ಸ್ ಇವೆ ಆ್ಯಂಡ್ ಅದೆಲ್ಲ ಎಲ್ಲ ಕಡೆಗೆ ಹೋಗ್ತಾ ಇದೆ, ತುಂಬ ಫೇಮಸ್ ಇದೆ. ಆದರೆ ನಾವು ಅದರಿಂದ ನಾವು ಹೊಸ ಮಾಡರ್ನ್ ಡಿಸೈನ್ಸು ಮಾಡ್ತಾ ಇದ್ದಾರೆ, ವಾಚಸ್ ಎಲ್ಲ ಮಾಡಬೇಕಂತ ಟ್ರೈ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಥರದ್ದು ವೆರೈಟಿ ಡಿಸೈನ್ಸ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಾವು ಗ್ಲೋಬಲಿ, ಇಂಟರ್ನ್ಯಾಷ್ನಲಿನೂ ನಾವು ಹೋಗ್ಬೋದು. ಸೊ ಅದಾಗೋದ್ರಿಂದ ನಮ್ಮ ಆದಾಯನೂ ಹೆಚ್ಚಾಗುತ್ತೆ, ತುಂಬ ಜನರಿಗೆ ಎಂಪ್ಲಾಯ್ಮೆಂಟ್ ಆಗುತ್ತೆ, ಮತ್ತು ಒಳ್ಳೆ ವರ್ಕಿಂಗ್ ಎನ್ವೈರ್ಮೆಂಟ್ ಆಗಿದೆ ಇಲ್ಲಿ. ಯಾಕಂದರೆ ಅವ್ರು ನಾನು ನೋಡಿದಾಗ, ನಾನು ಹೋಗ್ತಾ ಇರ್ತೇನೆ ಬಿದ್ರಿ ಆರ್ಟ್ ಅಲ್ಲಿ ಶಾಪ್ಸಿಗೆ, ತುಂಬ ಚಿಕ್ಕ ಚಿಕ್ಕ ಸ್ಪೇಸಲ್ಲಿ ಅವರು ತುಂಬ ಕೆಲಸ ಮಾಡ್ತಾ ಇರ್ತಾರೆ, ಡಸ್ಟಲ್ಲಿ ಅವ್ರ ಹೆಲ್ತು ಕೆಡುತ್ತೆ. ಈ ಥರ ಒಳ್ಳೆ ವಿಶಾಲವಾದ ಎನ್ವೈರ್ಮೆಂಟಲ್ಲಿ ಅವ್ರಿಗೆ ಇಲ್ಲಿ ಅವಕಾಶ ಕೊಟ್ಟಾಗ ಅವರು ಇನ್ನೂ ತುಂಬ ಯಂಗ್ಸ್ಟರ್ಸ್ ಬರ್ತಾರಂತ, ಅವ್ರಿಗೆ ಪ್ರೋತ್ಸಾಹ ಆಗುತ್ತೆ ಅಂತ ಹೇಳಿ ನಾನು ಇದು ನೆಕ್ಸ್ಟ್ ಗ್ಲೋಬಲ್ ಲೆವೆಲ್ಗೆ ಹೋಗಲಿ ಅಂತ ನಾನು ನಮ್ಮ ಬೀದರ್ ಜನರಿಗೆ ಮತ್ತು ನಮ್ಮ ಗುರುನಾನಕ್ ಇನ್ಸ್ಟಿಟ್ಯೂಟ್ ವಿಶ್ ಮಾಡ್ತೇನೆ. Thank you so much.
ನಿಮಗೆ ಬಿದ್ರಿ ಕ್ರಾಫ್ಟ್ ಅಲ್ಲಿ ಯಾವ ವರ್ಕ್, ಅಂದ್ರೆ ಡಿಸೈನ್ ಯಾವ್ದು ಇಷ್ಟ ಅಂತ ಕೇಳೋದಾದ್ರೆ?
ನನಗೆ ಅವ್ರು ಮಾಡುವಂಥ ಆ ಪಿಕಾಕ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ನಾನು ಪೊಲೀಸ್ ವೈಫ್ ಆಗಿರೋದ್ರಿಂದ ಅವರು ಒಂದು ತೋಪ್ ಮಾಡ್ತಾರೆ, ತುಂಬ ಚೆನ್ನಾಗಿರೋ ತೋಪು ಮತ್ತು ಖಡ್ಗಗಳನ್ನು ಅದೆಲ್ಲ ಮಾಡ್ತಾರೆ. ಅದು ತುಂಬ ನಮ್ಮ ಇಲ್ಲಿಯ ಹೆರಿಟೇಜ್, ಫೋರ್ಟಲ್ಲಿ ಆಗುವಂಥ ಹೆರಿಟೇಜ್, ಇಲ್ಲಿ ಹಿಸ್ಟ್ರಿ ಬಗ್ಗೆ ಅದು ಮಾತಾಡುತ್ತೆ. ಸೊ ನನಗೆ ಅದು ನೋಡಿದರೆ ತುಂಬ ಖುಷಿ ಆಗುತ್ತೆ. Thank you.